ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಾಣಂತಿ ಮೃತಪಟ್ಟ ಘಟನೆ ಮಂಗಳವಾರ ಬಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ನಿಲಜಿ ಗ್ರಾಮದ ಬಾಣಂತಿ ಅಂಜಲಿ ಪಾಟೀಲ್ 31 ವಯಸ್ಸಿನ ಬಾಣಂತಿ ಮೃತಪಟ್ಟಿರುವ ಘಟನೆ ನಡೆದಿದೆ.
ಬೆಳಿಗ್ಗೆ ನಾವು 9 ಗಂಟೆಗೆ ದವಾಖಾನೆ ತೋರಿಸ್ಕೊಂಡ್ ಬರೋಣ ಅಂತ ಹೋಗಿ ಬಂದೀನ್ರಿ. ಅವ್ರ ಅಡ್ಮಿಟ್ ಆಗ್ರಿ ಅಂತ ಅಡ್ಮಿಟ್ ಮಾಡಿಸ್ಕೊಂಡಾರ್ರಿ. ಚಲೋ ಪೇಷಂಟ್ ಬಂದಾಗ ಸರಿಯಾಗಿ ಬಂದಿದ್ದು ಪೇಷಂಟ್. ರಾತ್ರಿ 11 ಗಂಟೆಗೆ ಅವ್ರು ಸಿಸರ್ ಮಾಡಕ್, ಅದು ಸಿಸರ್ ಮಾಡಿದ ನಂತರ ಸೈನ್ ತಗೊಂಡಾರ್ರಿ. ಸಿಸರ್ ಆಗೋಗಿಂತ ಪೈಲ ಸಹಿ ತಗೊಂಡಿಲ್ಲ. ಅವ್ರ ಗಂಡ ಮನಿ ಕಡೆ ಹೋಗಿದ್ರಿ. ಮನಿ ಕಡೆಯಿಂದ ಕರೆದ ಸಹಿ ತಗೊಂಡಾರ್ರಿ. ಮತ್ತ ರಾತ್ರಿ 1:30 ಗಂಟೆಗೆ ಅವ್ರ ಪೇಷಂಟ್ ಕ್ರಿಟಿಕಲ್ ಆಗಿದಾವ ಅಂತ ಹೇಳಿದಾರ್ರಿ. ಮತ್ತೆ ಬೆಳಿಗ್ಗೆ 4:30 ಡೆತ್ ಆಗಿದೆ ಅಂತ ಹೇಳಿದಾರ್ರಿ. ಹೆಣ್ಣು ಮಗು ಆಗೈತ್ರಿ, ಹೆಣ್ಣು ಮಗು ಚಲೋ ಐತ್ರಿ.
ನಿನ್ನೆ ಸಂಜೆ ಹೆರಿಗೆ ನೋವು ಕಾಣಿಸಿಕೊಂಡ ಹಿನ್ನೆಲೆ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ಲು. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿದ್ದಾಳೆ. ಹೆಣ್ಣು ಮಗು ಆರೋಗ್ಯವಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. Vinod Kolkar, KMM Kannada news, Belagavi.